ಈಗ ಬಂದ ಮಗ, ಈಗ ಬಂದ ಮಾತಾಡ್ಲೆ ಬಂದೆ. ಅಲ್ಲಿ ಮಗ ಬಂತಿ ನೋಡಕ್ಕೆ ಅಂತ ಹೋಗಿದೆ. ಓ ಓದ್ಲಂತೇನೆ ಬಂದ್ಬಿಟ್ಟ. ಸುನೀತಾ ಚೆನ್ನಾಗಿದ್ದಾಳ? ರಾಜು ಹೆಂಗಿದ್ದನು? ಚೆನ್ನಾಗವ್ರೆ ಅಲ್ಲವ, ಎಲ್ಲ ಚೆನ್ನಾಗವ್ರೆ. ಅವನು ಹೆಂಗಿದ್ದನು ನಿನ್ ಗಂಡ? ಹ್ಞೂ, ಅವರು ಚೆನ್ನಾಗವ್ರೆ. ಯಾಕೊಂಥರ ಇದೆಯಲ್ಲ, ಯಾಕವ್ವ ಯಾಕೆ ಸಪ್ಕಿದೀಯೇ, ಏನಾಯ್ತು? ಅಯ್ಯೋ ಏನೂ ಇಲ್ಲ, ಏನು ನಮ್ಮ ಮನೆ ಬರ ಬಿಡಿ. ಯಾಕವ್ವ ಏನಾಯ್ತು? ಯಾಕೆ ನಾನು ಕುಟ್ಟಿ ಹೇಳ್ಕೊಳಕ್ ಸಂಕೋಚವ ನಿನಗೆ? ಹಾಂ ಹೇಳು ಮಗ, ಏನವ್ವ? ಅಲ್ಲ ಕಣತೆ, ಆ ಗಾಯತ್ರಿಯ ನಾನು ಅವತ್ತೇ ಹೇಳ್ದ್ನಲ್ಲ, ಕರ್ಕೊಬಂದು ಇರ್ಸ್ಕೊಂಡು ಬಾಣ್ತನ ಮಾಡ್ತೀನಿ ಕಣತೆ, ಮಾಡದ ಬಾಣ್ತನ ಅಂತ ನಾನು ಹೇಳಿ ನಿಮ್ಮ ಕುಟೆ. ಹ್ಞೂ ಹೇಳ್ದಲ್ಲ ಹೇಳ್ದಲ್ಲವ್ವ, ನಿಜಕ್ಕೂ ಅತ್ತೆ ಭಾಳ ಬೇಜಾರಾಗ್ಬಿಟ್ಟದೆ ಕಣತೆ ನನಗಂತುವೆ. ಯಾಕೆ ಯಾಕೆ ಏನಾಯ್ತು ಮಗ, ಯಾಕೆ ಹಂಗಂದಿಗೆ, ಯಾಕೆ ಏನಂದ್ಲು? ಏನಿಲ್ಲ, ಒಂದು ಎರಡು ತಿಂಗಳು ಇರುವೆ ಬವ್ವ, ನಡಿ ಬಾಣ್ತನ ಮಾಡಕ್ಕೆ ಕರ್ಕೊಂಡು ಹೋಗಕ್ಕೆ ಅಂತ ಬಂದೆ ಕಣತೆ. ಕರೆಯಕ್ಕೆ ಹೋದ್ರೆ ಇಲ್ಲ ಬರೋಕಿಲ್ಲ, ನನಗೆ ಅಭ್ಯಾಸ ಇಲ್ಲ ಅಲ್ಲಿ ಜಾಗ, ಗೊತ್ತಿಲ್ಲ ಜಾಗದಲ್ಲಿ ಹೆಂಗೇನೇ ನಾನು, ನಂಗೆ ಬರೋಕಿಲ್ಲ ಅಂತಳಲ್ಲ ಗಾಯತ್ರಿ. ಹಿಂಗೆ ಬುದ್ಧಿ ಕಲಿಯೋದು ಯಾಕೆ ಕಲಿತದ್ದು? ನಮ್ಮ ಚಿಕ್ಕವಯ್ಯ ನಮ್ಮ ಚಿಕ್ಕವ್ವ ಇಷ್ಟ ಆಸೆ ಮಾಡ್ತದೆ. ಯಾಕೆ ಆಸೆ ಮಾಡೋರು? ನಮ್ದು ತಮ್ಮದು ಅಂತಲ್ವ ಆಸೆ ಮಾಡೋದು. ಹೋಗ್ಬೇಕು ಅನ್ನೋದು ಬರ್ನಿಲ್ವಲ್ಲ, ಗೊತ್ತಿಲ್ಲ ಜಾಗ ಅಂತಾಳಲ್ಲ, ಹಂಗಾರೆ ನಾವು ಯಾರು ಹಂಗಾರೆ ನೋಡ್ಕೊಳಕಿಲ್ವ? ಚೆನ್ನಾಗಿ ನೋಡ್ಕೊಳಕ್ವತ್ತೆ, ಆಟನೇ ಮಾಡ್ತಾಳಲ್ಲ ಇವಳು. ಅಯ್ಯೋ ಬರ್ದಾರ ಇರ್ಲ ಆಕಿ. ನನ್ನ ಹೊಟ್ಟೆಲಿ ಒಂದು ಹೆಣ್ಮಗ ಇದ್ದಿದ್ರೆ ನನಗೆ ಯಾಕೆ ಹಿಂಗೆ ಬೇಕಾಗಿತ್ತು? ಅವ್ರು ಇವ್ರನ್ನ ಗ್ವಾಗ್ಯಾರೆ ಅಂತದ್ದು. ನಾನೇನೋ ಅಯ್ಯೋ ಬಿಡು, ನನ್ನ ಹೊಟ್ಟೆಲಿ ಹುಟ್ಟಿದ್ರೇನು ಅವಳ ಹೊಟ್ಟೆಲಿ ಹುಟ್ಟಿರೋದೇ ಹುಟ್ಟಿದ್ರೇನು, ನನ್ನ ಗಂಡಂಗೆ ಹುಟ್ಟಿರೋದೇ ಅಲ್ವಾ ಅಂದ್ಕೊಂಡು ನಾನು ಅಷ್ಟು ಆಸೆ ಮಾಡ್ತೀನಿ. ಇವು ಅರ್ಥ ಮಾಡ್ಕೊಳ್ದಾನೆ ಹಿಂಗೆ ಮಾತಾಡ್ತಾಳಲ್ಲ, ಎಷ್ಟು ಬೇಜಾರಾಯ್ತು ಗೊತ್ತತ್ತೆ. ಮಕ್ ಹೊಡ್ದಂಗೆ ಆಯ್ತು. ಅವತ್ತು ಬಂದೆ, ಅವತ್ತು ನೋಡಿದ್ರೆ ಗುಣಿಶಾಸ್ತ್ರ ಮಾಡಬೇಕು, ಮನೆಗೆ ತಾರ್ಸಿ ಗುಡಿಸಿ ಎಲ್ಲನೂ ಮಡಕೆ ತೆಗಿಬೇಕು, ಯಾರನ್ನ ತೆಗ್ದಾದ್ಮೇಲೆ ಕಳಿಸ್ಕೊಡ್ತೀವಿ ಅಂತ ಅಂದರು. ಹ್ಞೂ ಆಯಿತು ಅಂದ್ಬಿಟ್ಟು ಹೋದೆ. ಈಗೆಲ್ಲ ಆಗದೆ ತಡೀಲಿ ಕರ್ಕೊ ಹೊಂಟೋಗ್ಬಿಡೋದು ಅಂದ್ಬಿಟ್ಟು ನಾನು ಇವರು ಹೋಗಿ ಕರ್ಕೊಬರೋಕೆ ಓದ್ಲಂತೇನೆ ಮತ್ತೆ ಹೋಗು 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 ಅಂತಂದರು. ನಾನು ನೆನ್ನೆ ಸಂಜೆಲೆ ಬರಬೇಕಾಗಿತ್ತು, ನೆನ್ನೆ ಸಂಜೆಲಿ ಬರೋಕ್ಕಾಗಿಲ್ಲ. ತಡಿ ಈಗ ಎದ್ದೆ ಹೊತ್ತಿಗೆ ಹೊಂಟೋಗದೆ, ಬಿಸಿಲೊತ್ತಿಗೆ ಹೋಗಿ ಕರ್ಕೊ ಬಂದ್ಬಿಡಕ್ಕಾಯ್ತದೆ, ಯಾವ್ದಾರು ಒಂದು ಕಾರ್ಗಿರ್ ಮಾಡ್ಕೊಂಡು ಅಂದ್ಕೊಂಡು ನಾನು ಬಂದರೆ ಈಗ ಕಡ್ಡಿ ತುಂಡಾದಂಗೆ ಹೇಳ್ತಾವಳೆ, ನಾನು ಬರೋಕಿಲ್ಲ ನಾನು ಬರೋಕಿಲ್ಲ ನಾನು ಅಂತ. ಅದಕ್ಕೆ ಅದೇ ಹಾಕ್ಬೇಕು, ಕಂಡವ್ರು ಎಷ್ಟಿದ್ರು ಕಂಡವ್ರೆ ಅಲ್ವಾ. ನಾನು ಹೊಟ್ಟೆಲಿ ಹುಟ್ಟಿದಾಳೆ, ನಾನು ಹೊಟ್ಟೆಲಿ ಹುಟ್ಟಿದ್ರೆ ನಮ್ಮ ಅವ್ವ ಅಂತ ಆಸೆ ಮಾಡಾಳು. ನಮ್ಮ ಮನೆ ಬರೋಕೆ ಒಂದು ಎಣ್ಣೆ ಇಲ್ದಂಗೆ ನಿನ್ನ ಮಗ ಒಂದು ಒಂದು ಐದು ಆದಷ್ಟು ಕುಡಿಯೋದು ಕಲ್ತ್ಕೊಂಡು ನನ್ನ ಎರ್ತಿ ಅಂತ ಒಂದು ದಿವ್ಸ ಮಕ ನೋಡಿಲ್ಲ. ಇನ್ನೆಲ್ಲಿ ಮಕ್ಳದವು ಬಿಡಿ, ಪರವಾಗಿಲ್ಲ. ಅಯ್ಯೋ ಪರವಾಗಿಲ್ಲ ಹಾಕಿ. ಅಯ್ಯೋ ನಾನು ಹೇಳ್ದೆ ಕಲೆ, ನಾನು ಹೇಳ್ದೆ ಹೋಗವ್ವ ನಿಮ್ಮ ಅತ್ತೆ ನಿಮ್ಮ ಚಿಕ್ಕವ್ವ ಅಷ್ಟು ಆಸೆ ಮಾಡ್ತಾಳೆ, ಹೋಗಿ ಮಗ ಗಾಯತ್ರಿ ನಡಿ ಬಾವಸಿದ್ದಿ ಸಿದ್ಬಿಟ್ಟು ಬರುವಂತೆ ಅಂದ್ಬಿಟ್ಟು ನಾನು ಹೇಳ್ದೆ ಕಣ್ಮಗ. ಅವಳು ಅಲ್ಲಿಗೆ ಹೋಯ್ತೀನಿ ಅಲ್ಲಿಗೆ ಹೋಯ್ತೀನಿ ಅನ್ಕೊಂಡು ಕುಂತವಳೆ. ಹೋದ್ರು ಅಲ್ಲಿಗೆ ಹೋಗು, ಪರವಾಗಿಲ್ಲ, ಕೆಲಸ ಮಾಡೋದೇ ತಪ್ಪಾಯ್ತು. ಸುಮ್ಮನೆ ಈಗೇನು ಮಗ ಬರ್ತಿ ಮನೇಲೇನು ಸಾದ್ರುವ ಸಾದ್ರು ಅವ್ವ ಕೆಲಸ ಬೀಳ್ತವೆ, ಇರ್ಲಿ ಬಿಡು, ಒಳ್ಳೆ ಕೆಲಸವೇ ಆಯ್ತು ಅನ್ಕೊಂಡು ಸುಮ್ಮನೀರು ತಲೆಗೆ ಎಡ್ಸ್ಕೋಬೇಡ ನೀನು. ಕೇಳಬೇಕಾಗಿತ್ತು ಕೇಳಿದಿ, ನಿನ್ನ ಕರ್ತವ್ಯ ನೀನು ಮಾಡಿದೀಯೇ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಾನು ಹೇಳ್ದೆ, ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ನಿನ್ನ ಕಾಲು ಕಟ್ಟಿ ಅವ್ರನ್ನ ಕಾಲು ಕೈ ಕಟ್ಟಿಯವ್ವ, ಸುಮ್ಮನೀರು ತಲೆಗೆ ಎಡ್ಸ್ಕೋಬೇಡ, ಬಂದ್ರು ಬರ್ಲಿ ಬರ್ದವ್ರು ಇರ್ಲಂತೆ. ಆವಾಗ ಆಸೆ ಮಾಡೋದು ಅಷ್ಟೇ ಸುಮ್ಕಿರತ್ತೆ. ಅವರಲ್ಲಿ ನೀವು ಆಸೆ ಇಲ್ದೋದ್ಮೇಲೆ ನಾವು ಆಸೆ ಮಾಡಿ ಏನು ಉಪಯೋಗ? ಅದೇ ನಮಗೆ ಮಾಡೋ ಕೆಲಸ ಇಲ್ಲ ಅಂತಾರೆ ಅಷ್ಟೇ. ಅಯ್ಯೋ ಬುಡಿ ಪರವಾಗಿಲ್ಲ. ನಾನೇನೋ ನಾನು ನಿಜಕ್ಕೂ ಒಂದು ಇಪ್ಪತ್ತು ಸಾವಿರ ಬೆಣ್ಣೆಗೂ ಹೇಳ್ಕೊಂಡಿದ್ದೆ. ಎಲ್ಲನೂ ರೆಡಿ ಮಾಡಿ ಆಮೇಲೆ ಮಧ್ಯೆ ಮನೆ ರೂಮ್ ಇತ್ತಲ್ಲ, ಕೀರೆನ ತುಂಬಿದ್ವ, ಅಲ್ಲಿಗೆ ಮಂಚ ಹಾಕ್ಸಿ ಎಲ್ಲನೂ ಒಂದು ತೊಟ್ಲು ತಂದು ಮಡಗಿ, ಅದನ್ನ ಅಮ್ಮನೂ ಇತ್ತಿತ್ತಿಲ್ಲ. ಅಕ್ಕನ ಮನೆ ಇಸ್ಕೊ ಬಂದೆ. ಇಸ್ಕೊ ಬಂದ್ಬಿಟ್ಟು ಬೇಕಾದ್ರೆ ಹೋಗಾಗ ಬಾಂತಿ ಕಳಿಸ್ಬೇಕಾದ್ರೆ ಬೇಕಾದ್ರೆ ಒಂದು ತೊಟ್ಲು ಗಿಟ್ಲು ತೆಗೆದು ಕೊಡೋದ, ಮಗಿಗೆ ಕಿವಿ ಕಿವಿ ಚುಚ್ಚಿಸ್ಬಿಟ್ಟು ಉಂಗ್ರ ಪಂಗ್ರವ ಏನೋ ಅಚ್ಚುಕಟ್ಟಾಗಿ ಮಾಡಿ ಕಳ್ಸೋದ, ಹ್ಞೂ ಕಿವಿ ವಾಲೆಗೆಲ್ಲ ತಂದು ಕೊಡೋದ ಚಿನ್ನವ ಅನ್ಕೊಂಡು ನಾನು ಏನೇನೋ ಆಸೆ ಇಟ್ಕೊಂಡಿವ್ನಿ. ಆ ಮನೆ ಆ ರೂಮ್ನುವೇ ಮಧ್ಯೆ ಮನೆ ಇತ್ತಲ್ಲ, ಆ ರೂಮ್ನುವೇ ಏನೋ ತುಂಬಿರೋವೆಲ್ಲ ತೆಗ್ದು ಹಿಂದ್ಲು ಕೊಟ್ಟಿಗೆಗೆ ಹಾಕ್ಬಿಟ್ಟು ಆ ರೂಮ್ನು ಎಲ್ಲನೂ ಕ್ಲೀನ್ ಮಾಡಿಸಿ ಮಂಚ ಹಾಕ್ಸಿ ಎಲ್ಲನೂ ತೊಟ್ಲು ಗಿಟ್ಲು ಎಲ್ಲನೂ ರೆಡಿ ಮಾಡೀವ್ನಿ. ಇವಳು ನೋಡ್ರಿ ಹಿಂಗೆ ಏಕ್ ತುಂಬ ಇವಳು ಬರೋಕಿಲ್ಲ ಅಂತಾಳಲ್ಲ ಇವಳು, ಯಾವ ಥರ ಬುದ್ಧಿ ಕಲ್ತಿದ್ದಾಳೆ ಇವಳು. ಅಯ್ಯೋ ಶಿವ ಬುಡಿ, ಸುಮ್ಮನೆ ನಾವು ಆಸೆ ಮಾಡಬಾರ್ದು ಕಣತೆ ಕಂಡವ್ರಿಗೆಲ್ಲವ. ಕಂಡವ್ರಿಗೆಲ್ಲ ಆಸೆ ಮಾಡಿದ್ರೆ ಹಿಂಗೆ ನಿರಾಸೆ ಆಗೋದು. ನಾನು ಅಯ್ಯೋ ಹೆಂಗೋ ಬಿಡು, ನನಗೆ ಎಣ್ಣೆ ಇತ್ತಿತ್ತಿಲ್ಲ, ಹೆಂಗೋ ಗಾಯತ್ರಿ ಹೆಂಗೋ ನನ್ನ ಮಗಳಾದಂಗೆ ಆದ್ಲಲ್ಲ ಸದ್ಯ ಅನ್ಕೊಂಡು ನಾನು ನಿಜವಾಗ್ಲೂ ಹೊಸಿ ಖುಷಿ ಪಡ್ತಿದ್ದಿಲ್ಲ. ನಿಜವಾಗ್ಲೂ ಈಗ ಅಷ್ಟೇ ಬೇಜಾರಾಗ್ಬಿಟ್ಟದ ನನಗೆ. ಅಯ್ಯೋ ತಾಯಮ್ಮ ಸುಮ್ಮನಿರು, ಬರ್ದಾರ ಇರ್ಲಂತೆ, ಬರ್ದಾರ ಇರ್ಲಿ, ಸುಮ್ಮನಿರು, ತಲೆ ಯಾಕೆ ಕೇಳ್ಸ್ಕೊಂಡು ಸುನೀತನ್ ಮಾಡಿವೆ ಸುಮ್ಮನಿರು ಬಾ ಅಂತ ಅನ್ವ. ಹಾಂ ಸುನೀತನ ಇಲ್ಲೇ ಇಸ್ಕತೀನಿ ಕಣತೆ, ಕಳ್ಸಕ್ಕಿಲ್ಲ. ಇವ್ ಆಟದ ಮೇಲೆ ನೋಡ್ಕೊಳ್ಳಿ ಹೆಂಗ್ ಬಾಂತನ ಮಾಡ್ತೀನಿ ಅನ್ಬಿಟ್ಟು ಹಂಗಾರೆ ಓ ಎಲ್ಲ ಎಣ್ಣೆ ಎತ್ತಿಲ್ಲ ಹೇಳು ಬಾಂತನ ಮಾಡಕ್ ಬಂದದಂತ ಏನೋ. ಅಯ್ಯೋ ಮಾಡಿ ಬಂಗವ ನೋಡ್ಕೊಳ್ಳಿ, ಸುನೀತನ್ ಮಾಡ್ತೀನಿ ನನ್ನ ಸೊಸೆಗೆ, ಅವಳು ಬೇರೆ ನನ್ನ ಮಗಳು ಅನ್ಕೊಂಡು ಮಾಡ್ತೀನಿ, ಇವಳು ಯಾಬೇಕಾ ನನ್ನ ಸೊಸೆ ನಾನು ಹಾಕಿದ ಗೆರೆ ತಟಕಿಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡವಳೆ, ಅವಳಿಗೆ ಮಾಡ್ತೀನಿ. ಒಂದು ಕೈ ಹೆಚ್ಚಾಗೆ ಮಾಡೋದು ಅವಳಿಗೆ. ಬೆಣ್ಣೆ ತಂದು ಹೇಳಿ ನಿಪ್ಪ ಸೇರ ಕನಗಿಸ್ಮಡ್ತೀನಿ ಉಣ್ಲಿ ನನ್ನ ಸೊಸೆನ ಅಚ್ಚುಕಟ್ಟಾಗಿ, ನನ್ನ ಮಗನ ನನ್ನ ಸೊಸೆ ಎಲ್ಲ ಉಣ್ಣೋದು ನಡೀರಿ, ಅಲ್ಲೇ ಇರಿವ್ರಿ ನೀವು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು. ಇಲ್ಲೇ ಯಾಕೆ ಹಿಂಗೆ ಬಂದು ಮೂರು ನಾಲ್ಕು ದಿವಸ ಆಯ್ತು ಇಲ್ಲೇ ಉಳ್ಕೊಂಡ್ರಲ್ಲ, ಕರೆದು ಬರ್ಬೇಕು ಅಂತ ಗೊತ್ತಿಲ್ಲ ನಿಮಗೆ. ನಾನು ಸುಮ್ಮನೆ ಅದೇ ಕಣವ, ನೀನು ಹಂಗೆ ಅಂತಿದ್ದಲ್ಲ ಬರ್ತೀನಿ ಕರೆಯೋಕೆ ಕರ್ಕೊಂಡು ಹೋಗೋಕೆ ಕಾರ್ ಮಾಡ್ಕೊಂಡು ಅಂತ. ಅದಕ್ಕೆ ಬಂದಿಂದಳೇನೋ ಜೊತೆಲೆ ಹೋಗೋಕ್ಕಾಯ್ತದೆ ಅಂದ್ಬಿಟ್ಟು ಅವ್ರ ಮನೆ ತಕ್ಕೆ ಹೋಗಿದ್ದೆ, ಮಗಿ ನೋಡ್ಕೊಂಡು ಇದ್ದೆ. ಭಾಗ್ಯಮ್ಮ ಏನು ಮಾಡಿದ್ರು ಕಳಿಸ್ನಿಲ್ಲ, ಇರಮ್ಮ ಇರಮ್ಮ ಅನ್ಕೊಂಡು ಮೊನ್ನೆ ಇದನ್ನ ಗುಣಿಶಾಸ್ತ್ರ ಮಾಡಿದ್ರಲ್ಲ, ಇರ್ಸ್ಕೊಂಡ್ರು ಉಂಡು ತಿಂದು ಎಲ್ಲ ಸರಿನೇಯ. ಯಾಕೋ ಅವಳೇ ಒಪ್ಪೊಳ್ಳ ಒಳಗೆ ಬರೋಕೆ. ನಾನು ಹೇಳ್ದೆ ಕಣವ, ಬಿಡು ಇನ್ನು ಬರ್ದವ್ದ್ಮೇಲೆ ಅವಳಿಗೇನು ಇಚ್ಛೆ ಇಲ್ವೇನೋ ಬರೋಕ್ಕೆ, ಬೇಡ ಬಿಟ್ಟಾಕು ಆಯ್ತಾ, ಹೋಗು ಅಲ್ಲಿರುವ ಸುನೀತಾ ಅವಳನ್ನೇ ನೋಡ್ಕೊ. ಅಯ್ಯೋ ಅಷ್ಟೇ, ಯಾಕೆ ಉಣ್ಣಕ್ಕೆ ತಿನ್ನಕ್ಕೇನು ಯಾರು ಏನು ಎಷ್ಟೇ ಆದ್ರೂ ನಾನೇ ತಿನ್ನ ನನ್ನ ಮಗಳ ಏನಿರೋ ಹೂವು ನಡು ಕೇಳ್ಕೊಂಡ್ಲು ಅಲ್ವಾ, ನಾನು ಎತ್ತಿದ್ರು ನನ್ನ ಹೂವು ನಡು ಚಿಕ್ಕವ್ವ ಚಿಕ್ಕವ್ವ ಅಂತಾಳೆ, ಮಾತಿದ್ರು ಸಾಕು ನಾನು ಹೂವು ಅಂದಾಳೇನು ಅಂತ ಅಂದರೆ ಚಿಕ್ಕವ್ವ ಅಂತಾಳೆ, ಚಿಕ್ಕವ್ವ ಅಂದರೇನು ಹಾಂ ಅವ್ವ ಅಂದ್ರೆ ಹಾಕಿಲ್ವತ್ತೆ ಚಿಕ್ಕವ್ವ ಅಂತ ಅನ್ಬೇಕಾ. ಅವಳು ನೋಡ್ರಿ ನಿಮ್ಮ ಸೊಸೆ ಗುಂಡಮ್ಮ, ಅವಳು ಬರೋಕಿಲ್ಲ, ಏನೋ ನಾವೇನು ಹೊಡೆದು ಬಡ್ದಾಕ್ಬಿಟ್ಟವ ನಮ್ಮ ಮನೆಗೆ ಬಂದ್ಬಿಟ್ರೆ ಬಾ ಅಲ್ಲೇ ಇರು ಸುಮ್ಮನೆ ಯಾಕೆ ನೀನು ಬಾ ಅಂತೇಳಿ ನಾನು ಅವಳುವೆ ಬಾ ಅಲ್ಲಿರೋದ ಒಂದು ಐದು ತಿಂಗಳು ಬಾಂತನ ಮಾಡ್ಬಿಟ್ಟು ಕಳ್ಸ್ಕೊಟ್ಟನ್ ಬೇಕಾರೆ, ಆಮೇಲೆ ಬೇಕಾದ್ರೆ ಅಲ್ಲೊಂದು ಮೂರು ತಿಂಗಳು ಮಾಡುವೆ ನೀನು ಇಷ್ಟ ಬಾ ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ, ಅದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ ಕಣತೆ. ಬಂದ್ರು ಬರಲಿ ಬರ್ದಾರ ಇರಲಿ, ಸುಮ್ಮನೆ ನಾವಂಗ ಆಸೆ ಮಾಡೋದು ಅಷ್ಟೇ, ಅವ್ರ ಮನ್ಸಲ್ಲಿ ಇರ್ಬೇಕು ತಾನೆ ಆಸೆ, ಅವ್ರ ಮನ್ಸಲ್ಲಿ ಆಸೆ ಇಲ್ದೇ ನಾವಂಗ ಆಡಿದ್ರೆ ಸರ್ ಬಂದದ. ತಲೆಗೆಡ್ಸ್ಕೋಬೇಡ ಸುಮ್ಮನಿರು. ಇನ್ನೇನೀಗ ಇದು ಐದು ತಿಂಗಳು ಆಗದೆ ಸುನೀತನ್ಗೆ, ಇನ್ನೇನು ಇನ್ನು ಮೂರು ತಿಂಗಳು ತಡ್ಕವ್ವ ಬರ್ತದೆ ಮಗ, ಮೂರು ತಿಂಗಳು ಇದು ಅಂದರೆ ಆರು ಏಳು ಎಂಟು ಒಂಬತ್ತು ನಾಲ್ಕು ತಿಂಗಳು ತಡ್ಕೊಬಿಡು. ಆಮೇಲೆ ನಿಮ್ಮ ಮನೆಗೆ ಮಗು ಬರ್ತದೆ, ಬಾಣ್ತನ ಮಾಡಿವಂತೆ. ಅವ್ರವ್ವ ಏನಾರೇ ಬಂದ್ಗಿಂದಿದ್ಲ? ಬಂದಿದ್ಲು, ಬೆಂಗಳೂರಿಗೆ ಕಳ್ಸ್ಕೊಡಿ ಬಾಣ್ತನಕ್ಕೆ ಅಂತ. ಅದಕ್ಕೆ ಹೇಳ್ಬಿಟ್ಟಿನಿ, ಇಲ್ಲೆಲ್ಲ ಕಳ್ಸಕ್ಕಿಲ್ಲ, ನಾನೇ ಮಾಡ್ತೀನಿ ಬಾಣ್ತನವ ಅಂತ. ಇವಳಂಗಂತಿಲ್ಲ ಗುಂಡಮ್ಮ, ನಾನು ಕರ್ಕೊಂಡೋಗಿ ಮಾಡ್ತೀನಿ ಸುನಿತನ್ಗೆ ಅಂತ. ಕಳ್ಸಕ್ಕಿಲ್ಲ ನಾನು, ನಮ್ಮ ಮನೇಲಿ ಮಾಡ್ತೀನಿ ಬಾಣ್ತನವ. ನನಗೆ ಆಸೆ ಇರಕ್ಕಿಲ್ವಾ? ನನಗೆ ಎಣ್ಣಿದ್ರೆ ನಾನು ಯಾಕೆ ಹಿಂಗೆ ಬಟ್ಟಾಡ್ಬೇಕಾಗಿತ್ತು ಅವ್ರು ಇವ್ರು ಮಾಡೋಕ್ಕೆ? ಏನು ಮಾಡಿದ್ರೆ ನಾನು ಹಣೆ ಬರ್ಕೆ. ಅದಕ್ಕೆ ಸುನೀತ ಅವ್ರಿಗೆ ಹೇಳ್ಬಿಟ್ಟಿನಿ, ಬೆಂಗಳೂರು ಬಿತ್ತಿ ಮಂಗೆ ನಾನು ಇಲ್ಲೇ ಮಾಡ್ತೀನಿ ಕತೆ, ಅಲ್ಲೆಲ್ಲ ಕಳ್ಸಕ್ಕಿಲ್ಲ. ಅಚ್ಚುಕಟ್ಟಾಗ ಅಲ್ಲಿ ಕಡೆಯ ಪಡೆಯ ಇದ್ದವ, ಬಾಡಿಗೆ ಗಿಡಿಗೆ ಮನೇಲಿ ಇರ್ತಾರೆ, ಬೇಡ ಇಲ್ಲಿ ಅಚ್ಚುಕಟ್ಟಾಗಿ ಇರ್ಲಿಲ್ಲ. ಅದಕ್ಕೆ ನೀವು ಬಂದ್ರೆ ಬೇಕಾದ್ರೆ ಇರಿ, ಇಲ್ಲೇ ಬಂದು, ನಾನು ಏನು ಮಾಡಕ್ಕೆ ಕಳ್ಸಕ್ಕಿಲ್ಲ ಅಂತ ಅಂದೀನಿ. ಆಯಿತು ಕಣ್ರವ ಅಂತ ಪಾಪ ಅವ ಅಮ್ಮ ಏನಿಲ್ಲ ನಗ್ ನಗಿತ ಒಪ್ಕತ್ತು. ಸರಿ ಆಯಿತು ಹೆಂಗೋ ಮಾಡ್ರವ ಅಂತ. ಅವ ಅಮ್ಮ ಏನೋ ಖುಷಿಯಾಗಿ ಒಪ್ಕತ್ತು. ಇವಳು ನೋಡ್ರಿ ಇವಳು ನಮ್ಗೆ ಆಯ್ತು ಹೆಂಗಾಡ್ತಾಳೆ ಅಂತ. ಏಯ್ ಸಕ್ಕತ್ ಬೇಜಾರಾಗೋಯ್ತು ಕಣತ್ತೆ ನಿಜವಾಗ್ಲೂ ನನಗೆ ಎಕ್ಕಡದಲ್ಲಿ ಹೊಡೆದಂಗಾಯ್ತು. ಯಾಕಾರು ಕೇಳಕ್ ಹೋದ್ನು ಅನ್ನಂಗೆ ಆಗ್ಬಿಡ್ತು. ಇವರು ಅವತ್ತು ತಪ್ಪಾಕೋರು, ಇವತ್ತೇ ಹೇಳಾರ ಇವರು. ಹಾಂ ಇವತ್ತೇ ಹೇಳಕ್ಕಾಯ್ತೆ, ಇವತ್ತು ಹೇಳೋರು ಅವತ್ತೇ. ನಾನು ಮೊದಲು ಸತಿ ಬಂದಾಗಲೇ ಕಳ್ಸಕ್ಕಿಲ್ಲ, ನಾನು ನಾನು ಬರೋಕಿಲ್ಲ, ನಂಗೆ ಇಷ್ಟ ಇಲ್ಲ ಕಂಚಿಗವ ಅಂತ ಅಂದ್ಬಿಟ್ಟಿದ್ರೆ ನಾನು ಹಿಂಗೆ ತಲೆನೇ ಕೆಡ್ಸ್ಕೊತಿದ್ದಿಲ್ಲ. ನಾನು ನಾನು ಸುಮ್ಮನಾಗ ನಾನು ಈಗ ಏಕ್ ತುಂಬಿಂಗ್ ಅಂದಾಗ ಹೆಂಗೆ ಬೇಜಾರಾಕಿಲ್ವತ್ತೆ ಹೇಳಿ ನೀವೇ. ಬುಟ್ಟಾಕು ಸುಮ್ಮನೆ ಬುಟ್ಟಾಕ್ಬಿಟ್ಟು ಅದೇನು ಬಂಗ ನೋಡೋಕೆ ಹೋಗಿ ಅವಕ್ಕೆಲ್ಲ ತಲೆಗೆಡ್ಸ್ಕೋಬೇಡ. ಬಂದಿದ್ರೆ ನಿನಗೆ ಕೆಲಸ ಓಲೆ ಕೆಲ್ಸ ತಪ್ಪೋಯ್ತು, ಮಾಡ್ಲಂತೆ ಹೋಗು ಅವಳೆ ಹೇಳ್ತೀಯೇ. ಇದು ಅವಳ ಗಂಡನ ಮನೆ ಆಗಿತ್ತಿಲ್ವ ಗುಂಡಮ್ಮನ್ಗೆ? ನಾನು ಅವತ್ತಿಂದ ನಾಲ್ಕು ದಿವಸದಿಂದನೂ ಇಲ್ಲೇ ಇವನೇ ತಿರ್ಗಾಡ್ಕೊಂಬರುಮ, ಮನೆ ಮಠ ನೋಡುಮ ಏನು ಎಂತು ಅಂತ ಒಂದೇನು ದಿಗ್ಲೇ ಇಲ್ವಲ್ಲ. ಬರಕ್ಕೆ ಒಪ್ಪಳ್ಳು ಕನೋಳು, ಬರಕ್ಕೆ ಒಪ್ಪಕ್ಕಿಲ್ಲ. ಅಯ್ಯೋ ಬರ್ದಾರಿರ್ಲಾಕಿ ನಾವಾಗ ನಿಲ್ವವ, ಬಾ ಇಲ್ಲೇ ಇರು ಬಾ, ಏನು ಏನು ಉಣ್ಬಾರ್ದು ಉಣ್ಕೊಳಕಿಲ್ಲ, ಬಾ ಇಲ್ಲೇ ಇರು ಅಂತ ರಾತ್ನೂ ಕರ್ದ, ನಾನು ಕರ್ದೆ, ಅವರು ಕರೆದ್ರು. ಬರಕಿಲ್ಲ ಬರಕಿಲ್ಲ ಅಂತಾಳೆ. ಇನ್ನೇನು ಇನ್ನು ಓದ್ಕೊ ಬರಂಗಿದ್ದದ ಬರ್ದೋದ್ಮೇಲೆ ಅಯ್ಯ ಬಂದ್ರು ಬರ್ಲಿ ಬರ್ದಾರಿಲ್ಲ ಹಾಕ್ರತೆ, ತಲೆಗೆಡ್ಸ್ಕ ಬೇಡ ಬಿಡು. ನಾವು ಇನ್ನೇನು ಓದ್ಕ ಬರಂಗಿದ್ದದ ನೀನ್ ತಾನೆಯ. ಅಯ್ಯೋ ಹೋಗು, ಅವ್ರವ್ರ ಇಷ್ಟ ಅವ್ವ, ಅವ್ರವ್ರ ಇಷ್ಟ ಎಲ್ಲಿ ಬರ್ತದ ಅಲ್ಲಿ ಇರ್ಲಿ, ಹೋಗ್ತಾಯಿ ತಲೆಗೆಡ್ಸ್ಕೋಬೇಡ ನೀನು. ಅಷ್ಟೇ ಕಣತೆ ನಂದುವೆ, ನಾವಿನ್ನೇನು ಇನ್ನೇನು ತಲೆಗೆಲ್ಲ ಕೆಡ್ಸ್ಕೊಳಕ್ ಹೋಯ್ಕಿಲ್ಲ. ಹೋಗವ್ವ ಹೋಗಿ ಊಟ ಮಾಡೋಗು. ಬ್ಯಾಡಿ ಊಟ ಗಿಟ ಏನು ಬೇಡಿಕತೆ, ಹೋಯ್ತು ನಡ್ರಿ ಹೋಗದೆ. ನಾಳೆಗೆ ಬರ್ತೀನಿ, ನಾಳೆಗೆ ಎದ್ ಬಸ್ ಬಂದ್ಬಿಡ್ತೀನಿ ಕಣ್, ಹೋಗವ್ವ ಹೋಗಿ ಒಂದಿಟ್ಟು ಕೆಲಸ ಅದೇ. ನೀವ್ ಯಾಕೆ ಹಿಂಗೆ ಪಾಡತ್ತಿರೋ ಕಾಣಪ್ಪ ಹಿಂಗೆ? ಏ ನಡ್ರತೆ ಸುಮ್ಮನೆ ಬತ್ತೀನಿ ಸುಮ್ಮನಿರವ್ವ, ಬತ್ತೀನಿ ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.